ಯುವ ನೇತಾರ, ಅಭಿವೃದ್ಧಿಯ ಹರಿಕಾರ, ಜನಪ್ರಿಯ ಸಂಸದರಾದ ಸನ್ಮಾನ್ಯ ಶ್ರೀ ಬಿ ವೈ ರಾಘವೇಂದ್ರರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಬಿವೈಆರ್ ಅಭಿಮಾನಿಗಳ ಬಳಗ, ಶಿವಮೊಗ್ಗ.
ಗುಡ್ಡೇಕಲ್ ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ಆಡಿಕೃತ್ತಿಕೆ ಹರೋಹರ ಜಾತ್ರೋತ್ಸವಕ್ಕೆ ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಟ್ರಸ್ಟ್, ಗುಡ್ಡೇಕಲ್, ಶಿವಮೊಗ್ಗ. ಶಿವಮೊಗ್ಗ ಗುಡ್ಡೇಕಲ್ಲು ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ಭರಣಿ ಮತ್ತು ಆಡಿಕೃತ್ತಿಕೆ ಹರೋಹರ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ಭಕ್ತರಿಗೆ ಆದರದ ಸ್ವಾಗತ. ಸ್ವಾಗತ ಕೋರುವವರು ಮೋಹನ್ ರೆಡ್ಡಿ, ಅಧ್ಯಕ್ಷರು, ಶಿವಮೊಗ್ಗ ನಗರ ಬಿಜೆಪಿ.
ದೇಶಕ್ಕೆ ಒಬ್ಬರ ಅವಶ್ಯಕತೆ ಬಹಳ ಇದೆ. ಒಬ್ಬರು ದೇಶದ ಉತ್ತರದಿಂದ ಎತ್ತರಕ್ಕೂ, ಎತ್ತರದಿಂದ ಉತ್ತರಕ್ಕೂ ಕಾಯುವ ಸೈನಿಕ, ಮತ್ತೊಬ್ಬರು ಎಲ್ಲ ಋತುಗಳಲ್ಲಿ ಅನ್ನ ನೀಡುವ ರೈತ ಎಂದು ಶಿವಮೊಗ್ಗ ರೋಟರಿ ಕ್ಲಬ್ ಮಿಡ್ಟೌನ್ನ ಅಧ್ಯಕ್ಷ ಹರ್ಷ ಬಿ ಕಾಮತ್ ಹೇಳಿದರು. ಶಿವಮೊಗ್ಗ ನಗರದ ರೋಟರಿ ರಕ್ತನಿಧಿಯಲ್ಲಿ ರೋಟರಿ ಮಿಡ್ ಟೌನ್ನ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಲಾಯಿತು. ಧ್ವಜಾರೋಹಣ ನಡೆಸಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಹರ್ಷ ಬಿ ಕಾಮತ್, ರೋಟರಿ ಮಿಡ್ ಟೌನ್ ವತಿಯಿಂದ ಕಳೆದ ತಿಂಗಳು ಅನ್ನದಾತ ರೈತನಿಗೆ ಗೌರವಿಸಲಾಗಿತ್ತು. ಈಗ ದೇಶದ ಗಡಿ ಕಾಯುವ ಸೈನಿಕರನ್ನ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಗೌರವಿಸುತ್ತಿರುವುದು ರೋಟರಿ ಮಿಡ್ ಟೌನ್ನ ಹೆಮ್ಮೆ ಎಂದು ಹರ್ಷ ಕಾಮತ್ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಶಿವಮೊಗ್ಗದ ಸೈನಿಕರನ್ನ ಸನ್ಮಾನಿಸಿ ಗೌರವಿಸಲಾಗಿತ್ತು. ಮಿಡ್ ಟೌನ್ನ ಮಹಿಳಾ ಸದಸ್ಯರು ದೇಶಭಕ್ತಿ ಗೀತೆಗಳನ್ನು ಹಾಡುವ ಮೂಲಕ ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿದರು.
हम होंगे कामयाब, हम होंगे कामयाब एक दिन। ओहो मन में है विश्वास, पूरा है विश्वास, हम होंगे कामयाब एक दिन।
ಹೌದು, ನಾವೆಲ್ಲ ಅತ್ಯಂತ ಸಣ್ಣ ವಯಸ್ಸಿನಿಂದ ಎರಡು ವಿಚಾರವನ್ನ ಇಟ್ಕೊಂಡು ಬಂದವರು, ಕೇಳ್ಕೊಂತಾನೆ ಬೆಳೆದವರು. ಈ ದೇಶಕ್ಕೆ ಯಾರು ಇಲ್ದಿದ್ರು ನಡಿಬೋದು. ಕೊರೋನಾ ಸಂದರ್ಭದಲ್ಲಿ ನಮ್ಗೆಲ್ಲರಿಗೂ ಗೊತ್ತಾಗಿದೆ. ಆದ್ರೆ ಹೌದು, ದೇಶಕ್ಕೆ ಇಬ್ಬರು ಬೇಕೇ ಬೇಕು. ಒಂದು, ಈ ದೇಶವನ್ನ ಉತ್ತರದ ಎತ್ತರಕ್ಕೂ ಎತ್ತರದ ಉತ್ತರಕ್ಕೂ ದೇಶವನ್ನ ಕಾಯುವಂತಹ ಸೈನಿಕರು ಬೇಕು. ಹಾಗೆ ಈ ದೇಶದಲ್ಲಿ ವಾಸಿಸುವಂತ ಎಲ್ಲ ನಮ್ಮ ಹೊಟ್ಟೆಯ ಚೀಲವನ್ನು ತುಂಬಿಸುವ ರೈತರು ಬೇಕು. ಹಾಗಾಗಿ ಜೈ ಜವಾನ್, ಜೈ ಕಿಸಾನ್. ಇವತ್ತು ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಯಾಕೆ ಅಂತಂದ್ರೆ ರೋಟರಿ ಕ್ಲಬ್ ಮಿಡ್ ಟೌನ್ ಈ ವರ್ಷ ಗೋ.
ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನ ಇದೇ ಆಗಸ್ಟ್ ಹದಿನಾರನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನ ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತೆ ತಡ, ಇಂದೇ ಭೇಟಿ ನೀಡಿ. ಸ್ಥಳ ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ.
ಎಲ್ಲರಿಗೂ ನಮಸ್ಕಾರ. ಶಿವಮೊಗ್ಗ ಜಿಲ್ಲೆಯ ಎಲ್ಲ ಜನತೆಗೆ ಶ್ರೀ ಆಡಿಕೃತಿಕೆ ಬಾಲಸುಬ್ರಹ್ಮಣ್ಯ ಸ್ವಾಮಿಯ ಜಾತ್ರೆಯ ಶುಭಾಶಯಗಳನ್ನು ಕೋರ್ತಾ, ಅದೇ ರೀತಿಯಲ್ಲಿ ನಮ್ಮ ಹೆಮ್ಮೆಯ ಸಂಸದರಾದಂಥ ಶ್ರೀ ಬಿ ವೈ ರಾಘವೇಂದ್ರರವರ ಐವತ್ತ್ ಮೂರನೆಯ ಹುಟ್ಟುಹಬ್ಬವನ್ನು, ಆ ಹುಟ್ಟುಹಬ್ಬದ ಈ ಆಚರಣೆಯ ಸಂದರ್ಭದಲ್ಲಿ ಅವರಿಗೆ ಭಗವಂತ ಹೆಚ್ಚಿನ ಒಂದು ಆರೋಗ್ಯ, ಐಶ್ವರ್ಯ ಮತ್ತು ಮುಂದಿನ ದಿನಗಳಲ್ಲಿ ಕೇಂದ್ರದಲ್ಲಿ ಮಂತ್ರಿ ಆಗುವಂಥ ಒಂದು ಯೋಗವನ್ನು ಕರುಣಿಸಲಿ ಈ ವರ್ಷ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಶಿವಮೊಗ್ಗ ಜಿಲ್ಲೆಯ ಸಮಸ್ತ ಬಲಿಜ ಸಮಾಜದ ಬಾಂಧವರು ಹಾಗೂ ನಮ್ಮ ಶಿವಮೊಗ್ಗ ಜಿಲ್ಲಾ ಪತ್ತಿನ ಸಹಕಾರ ನಿಯಮಿತದ ಒಂದು ಆಡಳಿತ ಮಂಡಳಿಯಿಂದ ಮತ್ತು ಎಲ್ಲ ನಮ್ಮ ಶಿವಮೊಗ್ಗ ಜಿಲ್ಲೆಯ ಬಲಿಜ ಬಾಂಧವರಿಂದ ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು.
ಹೊಟ್ಟೆಯ ಚೀಲವನ್ನು ತುಂಬಿಸುವ ರೈತರು ಬೇಕು. ಹಾಗಾಗಿ ಜೈ ಜವಾನ್ ಜೈ ಕಿಸಾನ್. ಇವತ್ತು ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಯಾಕೆ ಅಂತಂದ್ರೆ ರೋಟರಿ ಕ್ಲಬ್ ಮಿಡ್ ಟೌನ್ ಈ ವರ್ಷ ಗೋವರ್ಷದ ಪ್ರಾಜೆಕ್ಟ್ ಮೂಲಕ ಒಂದಿಷ್ಟು ಜೈ ಕಿಸಾನ್ ಅವರನ್ನ ತಲುಪುವಂತ ಪ್ರಯತ್ನವನ್ನ ಕಳೆದ ತಿಂಗಳಲ್ಲಿ ಮಾಡಿದ್ವಿ. ಈ ತಿಂಗಳಲ್ಲಿ ಜೈ ಜವಾನ್ ಅವ್ರನ್ನ ನಾವು ಜೊತೆಗೆ ಸೇರ್ಕೊಂಡು ಅವ್ರು ಹೇಳ್ದ ಹಾಗೆ ಖಂಡಿತವಾಗಿಯೂ ನಮ್ಗೆ ನೆನಪಾಗಂಥದ್ದು ಹಬ್ಬ ಹರಿದಿನಗಳಲ್ಲಿ. ಆದ್ರೆ ನಮ್ಮ ಮಿಡ್ ಟೌನ್ ನಲ್ಲಿ ವಿಶೇಷವಾಗಿ ಸರ್, ನಾವು ಪ್ರತಿ ಸರಿ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಮತ್ತು ಹಿಂದಿನ ವಿಚಾರಗಳನ್ನ ಏನಾದ್ರೂ ಬ್ಲಡ್ ಡೊನೇಷನ್ ಕ್ಯಾಂಪ್ ಅಂತ ಮಾಡಬೇಕಾದ್ರೆ ಖಂಡಿತವಾಗಿಯೂ ನಮ್ಮ ದೇಶ ಮತ್ತು ದೇಶವನ್ನು ಕಾಯುವ ಸೈನಿಕರನ್ನು ನಾವು ಗುರುತಿಸ್ತೇವೆ ಅಂತ ಈ ಮೂಲಕ ನಿಮ್ಗೆ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಹೌದು, ಹುಟ್ಟಿದ್ರೆ ಹದಿಮೂರು ಲಕ್ಷದ ಅರವತ್ತು ನಾಲ್ಕು ಸಾವಿರ ಜನ ಒಂದು ಸಮೀಕ್ಷೆ ಪ್ರಕಾರ ಈ ದೇಶಕ್ಕೆ ಸ್ವತಂತ್ರಕ್ಕೋಸ್ಕರ ನೇರವಾಗಿ ಭಾಗಿಯಾದವರ ಸಂಖ್ಯೆ ಗೊತ್ತಿರ್ಲಿ ಈಗಿನ ಮಕ್ಕಳಿಗೆ. ಆರು ಲಕ್ಷದ ಹದಿಮೂರು ಸಾವಿರ ಜನ. ಎಷ್ಟು? ಆರು ಲಕ್ಷದ ಹುತಾತ್ಮರಾಗಿದ್ರು. ಹೆಚ್ಚು ಕಮ್ಮಿ ನಮ್ಮ ಶಿವಮೊಗ್ಗದ ಕಾನ್ಸ್ಟಿಟ್ಯೂಷನ್ ಏರಿಯಾವನ್ನ ಸ್ವಲ್ಪ ನೆನ್ಪು ಮಾಡ್ಕೊಳ್ಳಿ. ಇಷ್ಟು ಜನ ಒಂದು ದೇಶದ ಸ್ವತಂತ್ರಕ್ಕಾಗಿ, ನಮ್ಮ ದೇಶಕ್ಕ ಸ್ವತಂತ್ರಕ್ಕೋಸ್ಕರ ಹುತಾತ್ಮರಾಗಿದ್ರು ಅಂತಂದ್ರೆ, ನಾವು ಇವತ್ತಿನ ಇಲ್ಲಿ ಏನಿದ್ದೀವಿ, ನಾವಿಷ್ಟು ಸ್ವಚ್ಛಂದವಾಗಿ, ನಾವು ಇಷ್ಟು ನಮ್ಮ ದಿನನಿತ್ಯದ ಕಾರ್ಯಕ್ರಮಗಳಲ್ಲಿ ಪ್ರತಿನಿತ್ಯ ನಾವು ಇವತ್ತು ಇಷ್ಟು ಒಂದು ಅಭಿಮಾನದಿಂದ ಚಾಟ್ ಜಿ ಪಿ ಟಿಯಿಂದ ಹಿಡಿದು ಇವತ್ತಿನ ಎಲ್ಲ ತಾಂತ್ರಿಕ ವ್ಯವಸ್ಥೆಗಳಲ್ಲಿ ನಾವು ಇಷ್ಟು ನಮ್ಮ ಜೀವನ ಶೈಲಿಯನ್ನ ಮಾಡ್ತಾ ಇದೀವಿ ಅಂತ ಕಾರಣ ಆ ಹುತಾತ್ಮರನ್ನ ನೆನೆಸ್ಕೊಳ್ಳೇಬೇಕು. ಈ ದೆಸೆಯಲ್ಲಿ ಖಂಡಿತವಾಗಿಯೂ ಇವತ್ತಿನ ನಮ್ಮ ಜನಸಂಖ್ಯೆ ನಾವು ಬಹಳ ಅದೃಷ್ಟವಂತರು. ಈ ಒಂದು ವಿಚಾರವನ್ನ ನಾವು ಒಂದು ಶಾಲೆಯಲ್ಲಿ ಹೇಳಬೇಕಾದ್ರೆ ಒಬ್ಬ ನಿಜವಾದ ಘಟನೆಯನ್ನ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಒಬ್ಬ ಬಾಲಕ ಹೇಳ್ತಾನೆ, ನನಗೆ ಇವತ್ತಿನ ಈ ಜನ್ಮದಗಿಂತ ನನಗೆ ನೂರೈವತ್ತು ವರ್ಷದ ಹಿಂದೆ ಹುಟ್ಟಬೇಕಿತ್ತು ಸರ್ ನಾನು ಅಂತ. ಯಾಕಪ್ಪ ಅಂತ ಕೇಳ್ತೀವಿ. ನೂರೈವತ್ತು ವರ್ಷದ ಆ ಜನರೇಷನ್ ಅಲ್ಲಿ ಹುಟ್ಟಿದ್ರೆ ದೇಶಕ್ಕಾಗಿ ನನ್ನ ಪ್ರಾಣನಾದ್ರೂ ಕೊಡ್ತಾ ಇದ್ನಲ್ಲ ಸರ್ ಅಂತ ಹೇಳ್ತಾನೆ. ಅವತ್ತು ಅವನ್ ಬಾಲ ಸಣ್ಣ ಪುಟ್ಟ ಹುಡುಗ ಆಗಿರ್ತಾನೆ. ಅವನಲ್ಲಿ ಆ ದೇಶಾಭಿಮಾನ ಇವತ್ತು ಯುವ ಬ್ರಿಗೇಡ್ ನಡೆಸ್ತಾ ಇರುವಂತಹ ಚಕ್ರವರ್ತಿ ಸೂಲಿಬೆಲೆಯವರು. ಇದು ಯಾಕಿಂತ ಘಟನೆಗಳನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಭಾರತವನ್ನು ನೀವು ನೋಡಿದಾಗ ಹೌದು, ವಿವಿಧತೆಯಲ್ಲಿ ಏಕತೆ. ನಮ್ಮ ಜನಗಣ ಮನ, ಜನರು ಬೇರೆ ಬೇರೆ ಇರುತ್ತೆ, ನಮ್ಮ ಮನದ್ ಬೇರೆ ಇರ್ಬೋದು, ನಮ್ಮ ಗಣ ವೇಷ ಭೂಷಣ ಜಾತಿ ಮತ್ತೊಂದೆಲ್ಲದೂ ಬೇರೆ ಇರ್ಬೋದು. ಆದ್ರೆ ದೇಶ ಅಂತ ಬಂದಾಗ ನಾವೆಲ್ಲ ಒಂದೇ ಕಣ್ರಿ. ನಾವು ದೇಶದ ವಿಚಾರಕ್ಕೆ ಬಂದಾಗ ಪ್ರಪಂಚದ ಯಾವ ಭಾಗದಲ್ಲಿ ಇರ್ಲಿ, ಅದು ನಮ್ಗೆ ಆ ದೇಶದ ವಿಷಯಕ್ಕೆ ಬಂದಾಗ ನಾವೆಲ್ಲ ಒಟ್ಟಾಗ್ತೀವಿ. ಅದಕ್ಕೆ ನಮ್ಮಲ್ಲಿ ಹಲವಾರು ನಿರ್ದೇಶನಗಳಿವೆ ಅಂತ ಹೇಳ್ತಾ, ರೋಟರಿ ವಿಚಾರಕ್ಕೆ ಬಂದಾಗ ನನ್ನ ವೈಯಕ್ತಿಕ ಅಪೇಕ್ಷೆ, ಒಬ್ಬ ರೋಟೇರಿಯನ್ಸ್ ಹೇಳ್ತಾನೆ, ಮೊದಲನೇದಾಗಿ ನೀನು ಸರ್ವಿಸ್ ಅಬೋವ್ the self. ಹೌದು, ನಿನ್ನ ವೈಯಕ್ತಿಕ ಅಪೇಕ್ಷೆಗಿಂತ ಸೇವೆಯನ್ನ ಮೊದಲಾಗಿಟ್ಕೊಂಡು ಕೆಲಸ ಮಾಡಬೇಕು. ಅದ್ರ ಮೊದಲು ನೀನು ಫ್ಯಾಮಿಲಿಗೆ ಒತ್ತು ಕೊಡಬೇಕು, ಅದರ ನಂತರ ನಿನ್ನ ಪ್ರೊಫೆಷನಲ್ಗೆ ಮತ್ತು ರೋಟರಿ ಕೊಡಿ ಅಂತ ಹೇಳ್ತಾರೆ. ಖಂಡಿತವಾಗಿಯೂ ಹೌದು. ಆದ್ರೆ ನಾವು ಭಾರತೀಯರು ಒಂದು ಹೆಜ್ಜೆ ಮುಂದಕ್ಕೆ ಸ್ನೇಹಿತರೆ. ಯಾಕೆ ಅಂತಂದ್ರೆ ನಾವು ಏನೇ ವಿಚಾರ ಮಾಡ್ಬೇಕಾದ್ರೆ ನಾವು ಮೊದಲು ಕೊಡೋದು ದೇಶಕ್ಕೆ. ನೀವು ಯಾವುದೇ ನೋಡಿ, ನಾವು ಹೆಮ್ಮೆಯಿಂದ ಹೇಳ್ಬೇಕು, ಪ್ರಪಂಚದ ಯಾವ ಒಂದು ಭಾಗದಲ್ಲಿ ಈ ವಿಶೇಷತೆಯನ್ನು ನೀವು ನೋಡ್ಲಿಕ್ಕೆ ಸಿಗೋದಿಲ್ಲ. ಭಾರತೀಯರಾದಂತ ನಾವು ದೇಶಕ್ಕೆ ಮೊದಲ ಆದ್ಯತೆ ಕೊಡ್ತೀವಿ, ಕುಟುಂಬಕ್ಕೆ ಆಮೇಲೆ ಕೊಡ್ತೀವಿ ಅಂತ ಹೇಳ್ತಾ, ರೋಟರಿಯಲ್ಲೂ ಕೂಡ ಆದಷ್ಟು ಮಟ್ಟಿಗೆ, ಅದರಲ್ಲೂ ಮಿಡ್ ಟೌನ್ ಅಲ್ಲಿ ಈ ವರ್ಷ ವಿಶೇಷವಾಗಿ ಒಂದು ಐದು ಪಂಚ ಸೂತ್ರಗಳನ್ನ ನಾವು ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದೀವಿ ಸರ್. ಮೊದಲನೇದಾಗಿ ಒಂದು ಪಂಚ ಪರ್ಯಾವರಣ ಅಂತ ಹೇಳಿ, ಈ ದೇಶ ಅಂತ ಅಂದ ತಕ್ಷಣ ಇಲ್ಲಿನ ನೆಲೆ, ಗಾಳಿ, ಬೆಳಕು ಮತ್ತು ಪ್ರತಿಯೊಂದು ವಸ್ತುಗಳು ಕೂಡ ನಮ್ಮದಾಗ್ಬೇಕು ಅನ್ನೋ ಕಾರಣಕ್ಕೆ ಆದಷ್ಟು ಮಟ್ಟಿಗೆ ನೂರಕ್ಕೆ ನೂರು ಅಂತಲ್ಲ, ಇಡೀ ವರ್ಷ ನಾವು ಪ್ಲಾಸ್ಟಿಕ್ ಅನ್ನು ಆದಷ್ಟು ಕಮ್ಮಿಗೆ, ತುಂಬಾ ನೂರಕ್ಕೆ ನೂರು ಅಂತಲ್ಲ, ಮುಕ್ತವಾಗಿಸ್ಬೇಕು, ಪ್ಲಾಸ್ಟಿಕ್ ಅನ್ನ ಕಮ್ಮಿ ಮಾಡಬೇಕು ಅಂತ ಒಂದು ಪ್ರಯತ್ನದಲ್ಲಿ ಇದ್ದೀವಿ. ಹಾಗೆ ಎರಡನೇದಾಗಿ ನಮ್ಮ ಉಡುಗೆ ತೊಡುಗೆಗಳೆಲ್ಲವೂ ಒಂದು ಭಾರತೀಯ ಸಂಪ್ರದಾಯಿಕವಾಗಿ ಹೋಗ್ಬೇಕು ಅಂತ. ಹಾಗಂತ ಅದೇನು ವಿಶಿಷ್ಟವಾಗಂತಲ್ಲ, ಆ, ಎಲ್ಲೂ ಕೂಡ ನನ್ನ ವೈಯಕ್ತಿಕ ಅಂತಂದ್ರೆ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲಿ ನಾವು ಸರ್ವಿಸ್ ಅಬೌವ್ ಸೆಲ್ಫ್ ಅನ್ನೋ ಒಂದು ಧ್ಯೇಯ ಇಟ್ಕೊಂಡು ಕೆಲಸ ಮಾಡ್ಬೇಕಾದ್ರೆ ಭಾರತದಲ್ಲಿ ನಾವು ರೋಟರಿಯನ್ನು ನೋಡ್ತಾ ಇದೀವಿ ವಿನಃ ರೋಟರಿ ಒಳಗೆ ಭಾರತವನ್ನು ನೋಡಬಾರ್ದು ಅನ್ನೋದು ನಮ್ಮ ಅಪೇಕ್ಷೆಯಿಂದ ನಾವು ಕೆಲಸ ಮಾಡ್ತಾ ಇದೀವಿ ಅನ್ನೋಕ್ಕೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಹಾಗೆ ಮೂರನೇದಾಗಿ ಈ ವರ್ಷ ವಿಶೇಷವಾಗಿ ಗೋ ಪ್ರಾಜೆಕ್ಟ್ ಕೂಡ ಒಂದು ಭಾರತೀಯ ಒಂದು ಗೋ ಪ್ರಾಣಿಯಲ್ಲ, ಅದು ದೇಶದ ಪ್ರಾಣ ಎನ್ನುವ ಒಂದು ಟ್ಯಾಗ್ ಲೈನ್ ಇಂದ ವರ್ಕ್ ಮಾಡ್ತಾ ಇದೀವಿ ಸರ್. ಹಾಗೆ ಇವತ್ತಿನ ಈ ನಮ್ಮ ಕಾರ್ಯಕ್ರಮಕ್ಕೆ ಕರೆಗೊಟ್ಟು ಬಂದಿರುವಂತಹ ಎಲ್ಲ ನನ್ನ ರೋಟರಿ ಸ್ನೇಹಿತರೆ ಮತ್ತು ವಿಶೇಷವಾಗಿ ದೂರದ ಸಾಗರದಿಂದ ಹಿಡಿದು ಅತಿ ದೂರದಿಂದ ನಮ್ಮ ಈ ಕರೆಗೆ ಓಗೊಟ್ಟು ನಿಜವಾಗ್ಲೂ ನಮ್ಮ ಹೆಮ್ಮೆ, ನೀವೆಲ್ಲರ ಒಂದು ಪ್ರತಿದಿನ ನಿಮ್ಮೆಲ್ಲರ ಒಂದು ಪ್ರೇರಣಾದಾಯಕವಾದಂತಹ ನುಡಿಗಳು, ನಿಮ್ಮ ಜೀವನ ಶೈಲಿ ಖಂಡಿತ ಮುಂದಿನ ಮಕ್ಕಳಿಗೆ ಅದು ಆದರ್ಶಮಯವಾಗಿರ್ಲಿ ಅಂತ ಹೇಳ್ತಾ, ಮತ್ತೊಮ್ಮೆ ನೀವೆಲ್ಲರೂ ಬಂದು ನಮಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲ ನನ್ನ ರೋಟರಿ ಸ್ನೇಹಿತರ ಪರವಾಗಿ ನಿವೃತ್ತ ಸೇನಾ ನಿಮ್ಮೆಲ್ಲ ತಂಡದವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ.